ಚಿಕ್ಕಪ್ಪ ಮನೇಲಿ ಊಟ ಮುಗಿಸಿ ನೆಕ್ಸ್ಟ್ ಡೇ ನಾವು ಚಿಕ್ಕಪೇಟೆ ಹೋಗ್ಬೇಕಂತ ಇದ್ದೀವಿ ಸ್ಯಾರಿ ತೊಗೊಳಕ್ಕೆ. ಫ್ರೆಂಡ್ಸ್, ಬೆಂಗಳೂರಲ್ಲಿ ಲಾಸ್ಟ್ ಡೇ ನಮ್ಮಮ್ಮಂಗೆ ಮೆಟ್ರೋಲ್ಲಿ ಹೋಗ್ಬೇಕಂತೆ, ಅವ್ರು ಹೋಗಿರಲಿಲ್ಲ. ಸೊ ನಮ್ಮಮ್ಮಂಗೆ ಚಿಕ್ಕಮ್ಮಂಗೆಲ್ಲ ಭಾರಿ ಖುಷಿ ಇವತ್ತು. ಇನ್ನೊಂದು ಏನಾಯಿತು ಅಂದರೆ, ನಾವು ಹೋದಾಗ ನಾವು ಚಿಕ್ಕಪೇಟೆಗಂತ ಹೋಗಿದ್ದು ಮೆಟ್ರೋದಲ್ಲಿ, ಬಟ್ ನಾವು ಹೋಗಿದ್ದು ಕನಕಪುರ ರೋಡಿಗೆ. ಆಮೇಲೆ ವಾಪಸ್ ಇಳಿದು ಮತ್ತೆ ಹೋಗಿದ್ದು. ಸೊ ನಮ್ಮಮ್ಮ ಮತ್ತು ಚಿಕ್ಕಮ್ಮನಿಗೆ ಫುಲ್ ರೌಂಡ್ ಇವತ್ತು ಮೆಟ್ರೋದಲ್ಲಿ.
ದೊಡ್ಡ ಕಲ್ಲ ಸಂದ್ರ ಅಂತ ನೆಕ್ಸ್ಟ್ ಸ್ಟೇಷನ್.
ಎರಡೆರಡು ಸತಿ ಮೆಟ್ರೋದಲ್ಲಿ ಹೋಗಿದ್ದು ಭಾರಿ ಖುಷಿ ಆಯಿತು ಇವನಿಗೆ ಮತ್ತು ನವನೀತಿಗೆ.
ಎರಡು ಸತಿ, ಒಂದು ಟ್ರೈನ್ ಮಿಸ್ ಆಯ್ತು, ಇದು ಎರಡನೇ. ಸೂಪರ್ ಸೂಪರ್. ಹೌದು, ಅಲ್ಲಿ ನೋಡಿ, ಕೆರೆ ಕೆರೆ ಕೆರೆ. ಇಲ್ಲ ನೋಡಿ, ನಾಲಿ. ಆಮೇಲೆ ಇಲ್ಲ ನೋಡಿ, ಸ್ಕೂಲ್.
ಮೆಟ್ರೋದಲ್ಲಂತೂ ಅಪರ್ಣದ ವಾಯ್ಸ್ ಕೇಳಿ ತುಂಬಾ ಖುಷಿ ಆಯಿತು.
ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಹಿಡ್ಕೊಂಚು ನಾ ಅಲ್ಲಿ ಬರೋ ತನಕ. ನಾವು ಫಸ್ಟಿಗೆ ಚಿಕ್ಕಪೇಟೆಗೆ ಹೋಗಬೇಕಾದ್ರೆ ಕನಕಪುರ ರೋಡ್ ಹೋದ್ವಲ್ಲ, ನಾನು ಅಂದ್ಕೊಂಡೆ ಮತ್ತೆ ಟಿಕೆಟ್ ಮಾಡಬೇಕು ಅಂತ. ಬಟ್ ಇಲ್ಲ, ನಾವು ಅಲ್ಲಿ ಒಳಗಡೆ ಎಷ್ಟು ಬೇಕಾದ್ರೂ ಮೆಟ್ರೋದಲ್ಲಿ ಆಚೆ ಈಚೆ ಹೋಗ್ಬೋದು. ಆದರೆ ನಾವು ಇಳಿಬೇಕಾದ್ರೆ ಲಾಸ್ಟ್ ಡೆಸ್ಟಿನೇಷನ್ ಮಾತ್ರ ಚಿಕ್ಕಪೇಟೆನೇ ಆಗಿರಬೇಕು. ಮೆಟ್ರೋದಿಂದ ಹೊರಗಡೆ ಹೋಗ್ಬೇಕಾದ್ರೆ ಕಾಯಿನ್ಸ್ ಹಾಕುವಾಗ ಆ ಪ್ಲೇಸೇ ಇರಬೇಕಷ್ಟೆ. ಈ ಕಾಯಿನ್ಸ್ ಏನಾದ್ರು ಕಳೆದೋಗ್ಬೇಕು, ಆಮೇಲೆ ನಮ್ಗೆ ಇಲ್ಲಿಂದ ಹೊರಗಡೆನೇ ಹೋಗ್ಲಿಕ್ಕಿಲ್ಲ, ಇದು ಓಪನೇ ಆಗಲ್ಲ. ಮಕ್ಳೇನಾದ್ರು ಕಳ್ದು ಹಾಕಿದ್ದಿದ್ರೆ.
ಮೆಟ್ರೋ ಹತ್ಬೇಕಂತೇಳಿ ಮೆಟ್ರೋನ ಹತ್ತಿ ಆಯ್ತು ಬೆಂಗಳೂರಲ್ಲಿ.
ಅಬ್ಬಾ, ಚಿಕ್ಕಪೇಟೆ ಹತ್ರ ನೋಡಿ, sudarshan ಸಿಲ್ಕ್ ಹತ್ರ ಎಷ್ಟು ರಶ್ ಅಂತ. sudarshan ಸಿಲ್ಕಿಗೆ ಹೋಗಿ ಬಂದೆ, ನಮಗೆ ಬೇಕಾದ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಸಿಕ್ಕಿಲ್ಲ. ಸೊ ಇಲ್ಲಿ ಸಣ್ಣ ಅಂಗಡಿಲೇ ಸಿಕ್ತು ಚೆನ್ನಾಗಿರುವಂಥದ್ದು. ನೋಡಿ ಎಷ್ಟು ಕಲೆಕ್ಷನ್ಸ್ ಇತ್ತು ಗೊತ್ತಾ ಇಲ್ಲಿ. ಫ್ರೆಂಡ್ಸ್, 1200ಗೆ 4 ಸೀರೆ ತೊಗೊಂಡ್ವಿ. ನಾಡಿದ್ದು ಚಿಕ್ಕಮ್ಮನ ಮನೆ ರಿನೋವೇಷನ್ ಇದೆ, ಅದಕ್ಕೆ ಉಡ್ಬೇಕಂತ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ಆಯಿತಾ. ನೋಡಿ, ಈ ಶಾಪಲ್ಲೇ ತೊಗೊಂಡಿದ್ದು. ನೀವೇನಾದ್ರು ಹೋದರೂ ಹೋಗಿ ಒಮ್ಮೆ ವಿಸಿಟ್ ಮಾಡಿ ನೋಡಿ. ಈ sudarshan ಸಿಲ್ಕ್ ಅಂತ ದೊಡ್ಡ ಅಂಗಡಿಗಿಂತ ಸಣ್ಣ ಅಂಗಡಿಲೇ ತುಂಬ ಕಲೆಕ್ಷನ್ಸ್ ಇತ್ತು. ನಂಗೆ sudarshan ಸಿಲ್ಕ್ ಹೋಗಿದ್ದು ವೇಸ್ಟ್ ಅನಿಸ್ತು, ಸುಮ್ಮನೆ time waste. Yes friends, finally ನಾವು ಊರಿಗೆ ಬಂದ್ವಿ. ಊರಿಗೆ ಬಂದು ನಮ್ಮ ತೋಟದಲ್ಲಿದ್ದೀನಿ ಇವಾಗ. ನೋಡಿ, ನಮ್ಮ ತೋಟದಲ್ಲಿ ಎಷ್ಟು ಪೇರಳೆ ಹಣ್ಣು ಬಿಟ್ಟಿತ್ತು ಅಂದರೆ ತುಂಬ ಪೇರಳೆ ಹಣ್ಣು ಬಿಟ್ಟಿತ್ತು, ಗೊಂಚಲು ಗೊಂಚಲು ಥರ.
ನೋಡಿ ಎಷ್ಟೆಷ್ಟು ದೊಡ್ಡದು. ಸೊ ಎರಡು ಸಿಕ್ತು ದೊಡ್ಡದು. ಕಲೆ ಆಗಿದೆ ಏನಕ್ಕೆ ಗೊತ್ತಿಲ್ಲ, ನೋಡೋಣ ಕಟ್ ಮಾಡಿ ಹೆಂಗಿದೆ ಅಂತ.
ಆ್ಯಕ್ಚುಲಿ ಇದು ಕಾಯಿ ತಿಂದ್ರೂ ತುಂಬಾ ಸ್ವೀಟ್ ಇದೆ.
ಹಣ್ಣು ಕೂಡ ಆಗಿದೆ.
ಇದು ಆ್ಯಕ್ಚುಲಿ ಜ್ಯೂಸ್ ಮಾಡೋ ಲಿಂಬೆಹಣ್ಣಲ್ಲ, ಉಪ್ಪಿನಕಾಯಿ ಮಾಡೋ ಲಿಂಬೆಹಣ್ಣು, ಗಜ ಲಿಂಬೆ.
ಆಮೇಲೆ ಎರಡೆರಡು ಅಂತ ಹೇಳಿ ಇಷ್ಟು ಸಿಕ್ತು ನೋಡಿ.
ಫ್ರೆಂಡ್ ಸಂತೋಷಿದು ಫ್ರೆಂಡ್ದು ಫಾರ್ಮಲ್ಲಿ ಬಂದಿದ್ದೇವೆ. ಇಲ್ಲಿ ಆಡುಗಳು ಕೂಡ ಇದೆ ಅವ್ರದ್ದು. ಎರಡು ನಮಗೆ ಡ್ರ್ಯಾಗನ್ ಫ್ರೂಟ್ ಕೊಟ್ಟರು. ಅವ್ರ ತೋಟ ಅಲ್ಲಿದೆ. ಡ್ರ್ಯಾಗನ್ ಫ್ರೂಟ್ದು ತೋರಿಸ್ತೀನಿ ಈಗ. ಇಲ್ಲಿಂದ ಕಾಣಿಸ್ತಿದೆ ನಿಮಗೆ, ಕಾಣಿಸ್ಲಿಕ್ಕಿಲ್ಲ, ನಾನು ಅಲ್ಲೇ ಹೋಗಿ ತೋರಿಸ್ತೀನಿ ಹೇಗಿದೆ ಅಂತ, ಆಯಿತಾ? ಸೊ ಇದು ಲಾಸ್ಟ್ ಟೈಮ್ ಒಮ್ಮೆ ತೋರಿಸಿದೆ ಇವ್ರದ್ದು ಆಡೆಲ್ಲ. ನಾವು ಇಲ್ಲಿಂದನೇ ಹಿಡ್ಕೊಂಡು ಹೋಗಿದ್ದು ಆ್ಯಕ್ಚುಲಿ ನಮ್ಮ ತೋಟಕ್ಕೆ. ತೋರಿಸ್ತೀನಿ
ನೋಡಿ. ಇಲ್ಲಿ ಶೆಡ್ ನೋಡಿ, ನೆನಪಿದೆಯಾ ನಿಮಗೆ? ನೆನಪಿದ್ರೆ ಕಮೆಂಟ್ ಮಾಡಿ, ಲಾಸ್ಟ್ ಟೈಮ್ ತೋರಿಸಿದ್ರ ಇದನ್ನು ಅಂತ. ಇವಾಗ ಫುಡ್ ಹಾಕ್ತಾರೆ ನೋಡಿ, ಹೇಗೆ ಓಡಿ ಬರುತ್ತೆ ಗೊತ್ತಾ? ಇದು ಒಳ್ಳೆ ಕುದುರೆ ಬಿಟ್ಟಾಗಾಯಿತು ಓಡ್ಕೊಂಬಂದು. ಫ್ರೆಂಡ್ಸ್, ಈ ಸಲ ನೋಡಿ ಮರಿಗಳು ಯಾವ ಥರ ಇದೆ ಅಂತ. ಒಂಥರ ಪ್ಯಾಚ್ ಪ್ಯಾಚ್ ಥರ ಚೆನ್ನಾಗಿದೆ ಅಲ್ಲ? ಇದೊಂಥರ, ಇದು ಮಾಮೂಲಿ, ಆ ಕಡೆ ಒಂಥರ ಚೆನ್ನಾಗಿತ್ತು. ಫ್ರೆಂಡ್ಸ್, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾವ್, ಇಲ್ಲೊಂದು ಮರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ವೈಟ್ ಕಲರ್ದು. ತುಂಬ ಚಿಕ್ಕ ಮರಿಗಳಿದು, ಹುಟ್ಟಿದಷ್ಟೇ ಇರಬೇಕು, ಒಂದು 10 ದಿನ ಆಗಿರ್ಬೋದು ಅಷ್ಟೇ. ನೋಡಿ ಹೇಗಿದೆ ಅಂತ.
ಆಣಿತನ ತವಿಜೈತೆ ಮೂಲಂಜಿ ಮಲ್ಲ ಆಣಿತನ ದುಂಬು ಅಂಚುಂಡ. ಹಾ, ಎಂಕಲ್ ಅವ್ಲು ದೀದಿತ್ತುಂಡು. ಅವು ಅಪ್ಪೆಲ್ಲ ಸೈತುಂಡು, ಬಾಲೆಲ್ಲ ಸೈತುಂಡು. ಅವು ಫಸ್ಟ್ the ಹೆರಿಗೆ ಅಂಚ. ಅವು ಡಾಕ್ಟ್ರೇ ಬರೋರಿತ್ತುಂಡಿಗೆ ಐತ್ ದುಂಬೆ ಅವು ಸೈತುಂಡು. ಎಂಕ್ಲೆ ಗೊತ್ತಾಯ್ಜಿ. ಹಾ, ತೋಟದ ನೋಡಿ ಪೇರಳೆ ಹಣ್ಣಿನ ಮರಗಳು ಎಷ್ಟಿದೆ ಗೊತ್ತಾ? ಇಲ್ಲೆಲ್ಲ ಇದು ಬಿದ್ದಿದೆ. ನೋಡಿ, ಏನಂತ ಗೊತ್ತಾಯ್ತಾ? ಇದೇ ಮರ ಇರಬೇಕು ಹೆಬ್ಬಲಸುದು. ಅದು ಕೊಯ್ಯಕ್ಕಾಗಲ್ಲ, ಏನಾದ್ರು ತೆಗಿಬೋದಿತ್ತು. ಹೆಂಗೆ ತೆಗಿಯೋದು? ಹಣ್ಣುಗಳು ಸಿಗುತ್ತೆ, ಬಟ್ ಈ ಹಣ್ಣು ಮಾತ್ರ ತುಂಬ ಅಪರೂಪ.
ಕೊಳ್ತೋಗಿದೆ ಇದು ಮಾತ್ರ. ಹೆಚ್ಚಿನವ್ರಿಗೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಆಗೋದಿರ್ಬೇಕಿದು, ಉಡುಪಿ ಮಂಗಳೂರು ಕಡೆ. ಜಾಸ್ತಿ ಬೇರೆ ಕಡೆ ಆಗ್ಲಿಕ್ಕಿಲ್ಲ, ಯಾಕಂದರೆ ಹಲಸು ಕೂಡ ಎಲ್ಲ ಕಡೆ ಆಗಲ್ಲಲ್ಲ. ಈ ಹಣ್ಣು ಯಾವ ಕಡೆ ಎಲ್ಲ ಆಗುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ಆಯಿತಾ. ನಿಮ್ಮ ಕಡೆ ಆಗುತ್ತಾ ಈ ಹಣ್ಣು ಅಂತ? ನಮ್ಮ ಕಡೆನೇ ತುಂಬ ಅಪರೂಪ. ತೋಟ ಅಂತ ಮನೆಗಳು, ಅದ್ರ ಜೊತೆ ಹಾಡಿ ಪಾಡಿ ಅಂತ ಹೇಳ್ತಾರಲ್ಲ, ಆ ಥರ ಇದ್ದವ್ರ ಮನೇಲಿ ಮಾತ್ರ ಇದು ಜಾಸ್ತಿ ಇರುತ್ತೆ. ಸೊ ಇಲ್ಲಿದೆ, ನಾನು ತೋರಿಸ್ತೀನಿ ಯಾವುದು ಅಂತ ಇವಾಗ.
ಈ ಬಯಲು ಸೀಮೆ ಅಂತ ಹೇಳ್ತಾರಲ್ಲ, ಅಲ್ಲಿ ಎಲ್ಲ ಆಗೋದಿಲ್ಲ, ಇದು ಈ ಕಡೆನೇ ಜಾಸ್ತಿ.
ನಿಮ್ಗೆ ಕಾಣಿಸುತ್ತೋ ಗೊತ್ತಿಲ್ಲ, ಎಲ್ಲ ಹಾಳಾಗಿದೆ ಬಿದ್ದು. ಎಷ್ಟು ಇವ್ರ ಮನೇಲಿ ಎಷ್ಟು ಪೇರಳೆ ಹಣ್ಣಿನ ಮರಗಳಿದೆ ಅಂದರೆ ನೋಡಿ, ಎಲ್ಲ ಬಿದ್ದು ಬಿದ್ದು ಹಾಳಾಗ್ತಿದೆ. ಸೊ ಫ್ರೆಂಡ್ಸ್, ಇನ್ನೂ ಇದೆ, ಎಲ್ಲ ಕೊಯ್ದ್ರೆ ಸರಿಯಾಗಲ್ಲ, 3 ತೊಗೊಂಡೆ ಅಷ್ಟೇ. ಸೊ ಅಲ್ಲೂ ಕೂಡ ಎಷ್ಟು ಡ್ರ್ಯಾಗನ್ ಫ್ರೂಟ್ ಇದೆ ಗೊತ್ತಾ? ಓ, ಎಲ್ಲಿ ನೋಡಿದ್ರು ಡ್ರ್ಯಾಗನ್ ಫ್ರೂಟ್. ನೋಡಿ, ಅಲ್ಲೂ ಕೆಳಗಡೆ ಇದೆ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚಂದ ಅಲ್ಲ. ಯಾವ ಫ್ರೂಟ್ ಬೇಕು, ಬೇಸಿಗೆಗಾಲದಲ್ಲಿದ್ರೆ ಆಯಿತು. ಸುಮ್ಮನೆ ಒಂದು ಹಿತ್ಲಿಗೆ ಹೋಗೋದು, ಒಂದು ಹಣ್ಣು ತಿನ್ಕೊಂಡು ಬರೋದು, ಎಷ್ಟು ಚಂದ ಇರುತ್ತಲ್ಲ. ಸೊ ನಾನು 3 ತೊಗೊಂಡೆ ನೋಡಿ, ಇನ್ನೂ ಎಷ್ಟಿದೆ ಅಲ್ಲಿ, ಇನ್ನೂ ಸುಮಾರಿದೆ. ಇಲ್ಲಿ ವೇಸ್ಟಾಗಿ ಹೋಗುತ್ತೆ, ಬಟ್ ಯಾರಾದರೂ ಬರ್ತಾರೆ ಒಂಥರ ಇಲ್ಲಿ ವಿಸಿಟರ್ಸ್. ಸೊ ಹಾಗೆ ಅವರು ತಗೊಳ್ತಾರೆ, ತಿಂತಾರೆ ಅನಿಸುತ್ತೆ. ವಿಸಿಟರ್ಸ್ ಅಂದರೆ ಹಾಗಲ್ಲ, ಫ್ಯಾಮಿಲಿ ಫ್ರೆಂಡ್ಸು.
ತುಂಬ ಚೆನ್ನಾಗಿದೆ ಮಾತ್ರ ಹಣ್ಣೆಲ್ಲ.
ಸಂತೋಷಿಗೆ ಆ ಕಡೆ ಏನೋ ಬೇರೆ ಕೆಲಸ ಇದೆ, ಸೊ ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೇನೆ. ಸೆಕೆ ಆಗ್ತಿದೆ ಮಾತ್ರ. ಇನ್ನೊಂದು ರೌಂಡ್ ಹೋದ್ರೆ ಏನಾದ್ರು ಹಣ್ಣು ಸಿಗ್ತಿತ್ತೇನೋ. ನಾನು ಓಡಿಸ್ಬೋದು ಆಮೇಲೆ ಇಲ್ಲಿಂದ.
ಪೇರಳೆ ತಿಂದು ಹೆಬ್ಬಲಸು ಕೊಯ್ಯೋಣ ಅಂತ ಬಂದೆ.
ಮೈ ಗಾಡ್, ಉಫ್, ಇಲ್ಲಿ ನೋಡಿ ಎಲ್ಲ ಕಚ್ತಾ ಇದೆ ಅಮ್ಮ. ನಾನು ಈ ದೋಂಟಿ ತಂದು ಪೆಜ್ಜಿಕಾಯಿ ತೆಗಿವ ಅಂತ ಅಂದ್ಕೊಂಡಿದ್ದು, ನನ್ನ ಮೇಲೆಲ್ಲ ಇರುವೆ. ಓ ಮೈ ಗಾಡ್.
ಪೆಜೆಕಾಯಿ ಅಂದರೆ ಹೆಬ್ಬಲಸು. ಈ ದೋಂಟಿಲಿ ಫುಲ್ ಇರುವೆ ಗೂಡು ಕಟ್ಕೊಂಡಿತ್ತು. ತಬೂರ್ ಅಂತ ಹೇಳ್ತಾರಲ್ಲ ಅದು. ನಮ್ಮ ಅಜ್ಜಿ ಮೊದಲು ಕಷಾಯ ಮಾಡ್ತಾ ಇದ್ರು ಕಫ ತೆಗಿಲಿಕ್ಕೆ ಮಕ್ಕಳದು ತಬೂರು ಯೂಸ್ ಮಾಡಿಕೊಂಡು. ಫ್ರೆಂಡ್ಸ್, ರಜಲ್ಲಂತೂ ಮದುವೆ ಮದುವೆ ಮದುವೆ, ಫಂಕ್ಷನ್ ಫಂಕ್ಷನ್ ಅಂತ ಸಾಕಾಗೋಯ್ತು. ಇವತ್ತು ಒಂದು ಮದುವೆಗೆ ಹೋಗ್ತಾ ಇದ್ದೀವಿ. ಮಂದಾರ್ತಿಲಿ ಮದುವೆ ಇದು.
ಸೊ ನಮ್ಮಮ್ಮನ ಅಕ್ಕ ತಂಗಿ ಎಲ್ಲ ಸಿಕ್ಕಿದ್ರು ನೋಡಿ. ಅಮ್ಮನ ಅಕ್ಕ. ಫಂಕ್ಷನ್ ಇದ್ರೆ ಇದೊಂದು ಖುಷಿ ಆಗುತ್ತೆ, ಎಲ್ಲರೂ ಮೀಟ್ ಮಾಡ್ಬೋದು ಅಂತ.
ಕಮೆಂಟ್ ಮಾಡಿದ್ರೆ ಮಾತ್ರ.
ಬನ್ನಿ ಬನ್ನಿ.
ಇಲ್ಲ, ಭಾರತಣ್ಣ ಹತ್ರ ಮಾತಾಡು.
ಇವು ಒಂದು ಫೇವ್ರೇಟ್ ಭರತಣ್ಣ. ದೊಡ್ಡಪ್ಪನ ಮಗಳು, ಮೊನ್ನೆ ಬೆಂಗಳೂರಲ್ಲಿ ದೊಡ್ಡಪ್ಪನ ಶಾಪ್ ತೋರಿಸಿದ್ನಲ್ಲ, ಅವ್ರ ಮಗಳು. ನಮಗಂತೂ ಕಸಿನ್ ಸಿಕ್ಕರೆ ಖುಷಿ ಆಗೋದು, ನಮ್ಮ ಮಕ್ಕಳಿಗೆ ಅವ್ರ ಮಕ್ಕಳು ಸಿಕ್ಕರೆ ಖುಷಿ ಆಗೋದು.
ಅಮ್ಮ ರೆಡಿ ಆದ್ರು.
ಲಾಸ್ಟ್ ಟೈಮ್ ಬೆಂಗಳೂರು ಹೋದಾಗ ನನ್ನ ದೊಡ್ಡಮ್ಮ, ನೀವು ನೋಡಿರ್ತೀರಾ, ಶಾಪ್ದು ವಿಡಿಯೋ ಹಾಕಿದ್ನಲ್ಲ, ಜ್ಯುವೆಲರಿ ಶಾಪ್ದು. ಮಕ್ಕಳಂತೂ ಕೂತ್ಕೊಂಡಲ್ಲೇ ಕೂತ್ಕೊಳ್ತಿರ್ಲಿಲ್ಲ, ಒಂದು ಫೋಟೋ ತೆಗಿಯೋಣ ಅಂದರೆ ಅವ್ರನ್ನ ಒಟ್ಟು ಮಾಡೋದೇ ಒಂದಾಯಿತು. ಮಕ್ಕಳು ಬೇಕಂತಲೇ ಮಾಡ್ತಾ ಇರೋದು ನೋಡಿ. ಅಂತೂ ಇಂತೂ ಒಂದು ಕೊನೆಗೂ ವಿಡಿಯೋ ಮಾಡ್ಲಿಕ್ಕೂ ಫೋಟೋ ತೆಗಿಲಿಕ್ಕೆ ಎರಡಕ್ಕೂ ಬಿಡಲಿಲ್ಲ ಈ ಮಕ್ಕಳು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.